ನಮಸ್ಕಾರ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನಿವತ್ತು ಗಣೇಶ ಚತುರ್ಥಿಯ ವಿಶೇಷವಾಗಿ ಗಣೇಶನಿಗೆ ಪ್ರಿಯವಾಗುವಂಥ ಎರಡು ಬಗೆಯ ಮೋದಕಗಳ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಅದ್ಯಾವುದಂದ್ರೆ ಒಂದು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡುವಂಥ ಮೈದಾ ಹಿಟ್ಟು ಹಾಕ್ದಲೇ ಮಾಡುವಂಥ ಕರಿದ ಮೋದಕ, ಹಾಗೆಯೇ ಅಕ್ಕಿ ಹಿಟ್ಟಿನಲ್ಲಿ ಹಬೆಯಲ್ಲಿ ಬೇಯಿಸಿ ಮಾಡಿದಂಥ ಆವಿ ಮೋದಕ. ಈಗ ಮೊದಲು ತೋರಿಸ್ತಾ ಇರೋ ಮೋದಕ ಯಾವುದಂದ್ರೆ ಗಣೇಶನಿಗೆ ತುಂಬಾನೇ ಪ್ರಿಯವಾದಂಥ ಕರಿದ ಮೋದಕದ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಅದು ಕೂಡ ಸಾಂಪ್ರದಾಯಿಕ ಶೈಲಿಯಲ್ಲಿ ನಮ್ಮ ಅಮ್ಮ ಅಜ್ಜಿ ಎಲ್ಲ ಹೇಗೆ ಮಾಡ್ತಿದ್ರಲ್ಲ ಅದೇ ರೀತಿಯಲ್ಲಿ, ಆದರೆ ಮೈದಾ ಹಿಟ್ಟನ್ನು ಹಾಕ್ದಲೆ ಗೋಧಿ ಹಿಟ್ಟಲ್ಲಿ ಗರಿಗರಿಯಾಗಿ ರುಚಿಯಾಗಿ ಮಕ್ಕಳಿಗಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಇಷ್ಟ ಆಗೋ ರೀತಿಯಲ್ಲಿ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು 8ರಿಂದ 10 ದಿನಗಳ ತನಕ ಇಟ್ಟರೂ ಕೂಡ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮತ್ತು ರುಚಿ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಬನ್ನಿ ಈ ಮೋದಕನ ಹೇಗೆ ಮಾಡೋದು ಸ್ಟೆಪ್ ಬೈ ಸ್ಟೆಪ್ ಅಂತ ನಾವೀಗ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಆ ಮೋದಕದ ಹೂರಣ ಅಂದರೆ ಸ್ಟಫಿಂಗ್ನ ನಾವು ರೆಡಿ ಮಾಡ್ಕೊಳ್ಬೇಕು. ಹಾಗಾಗಿ ಒಂದು ಪ್ಯಾನಿಗೆ ನಾನು 2 ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪಕ್ಕೆ ನಾನು 3ರಿಂದ 4 ಚಮಚದಷ್ಟು ಬಾದಾಮಿಯನ್ನು ಸಣ್ಣದಾಗಿ ಕತ್ತರಿಸಿ ಹಾಕ್ಕೊಂಡಿದ್ದೀನಿ. ಪಿಸ್ತಾವನ್ನು ಕೂಡ 3ರಿಂದ 4 ಚಮಚದಷ್ಟು ಸಣ್ಣದಾಗಿ ಕತ್ತರಿಸಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಗೋಡಂಬಿ ಕೂಡ ಎಲ್ಲವನ್ನ ಸಣ್ಣದಾಗಿ ಕತ್ತರಿಸಿ ಹಾಕೊಳ್ಳಿ. ಒಣದ್ರಾಕ್ಷಿಯನ್ನು ಕೂಡ 3-4 ಚಮಚದಷ್ಟು ಹಾಕೊಂಡಿದ್ದೀನಿ. ಈ ಡ್ರೈ ಫ್ರೂಟ್ಸ್ ಎಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬೋದು. ಯಾವುದಾದ್ರೂ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಒಂದೆರಡು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಇದರಲ್ಲಿ ನಾನು 2 ಚಮಚದಷ್ಟು ಗಸಗಸೆ ಹಾಕೊಳ್ತಿದ್ದೀನಿ. ಗಸಗಸೆ ತುಂಬ ಇಂಪಾರ್ಟೆಂಟ್ ಮತ್ತು ತುಂಬ ರುಚಿ ಕೂಡ ಕೊಡುತ್ತೆ. 2 ಚಮಚದಷ್ಟು ಬಿಳಿ ಎಳ್ಳು ಕೂಡ ಹಾಕೊಂಡಿದ್ದೀನಿ. ಕೊನೆಯಲ್ಲಿ ಮತ್ತೆ 1 ಚಮಚ ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಒಳ್ಳೆ ಗೋಲ್ಡನ್ ಕಲರ್ ಬರಬೇಕು ನೋಡಿ, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಬಿಳಿ ಎಳ್ಳು ಕೂಡ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಅದು ಫ್ರೈ ಮಾಡಿದ ನಂತರ 2 ನಿಮಿಷ ಆದಮೇಲೆ ನಾನು 2 ಕಪ್ನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕೊಳ್ತಿದ್ದೀನಿ. ಫ್ರೆಶ್ ಆಗಿ ತುರಿದಿಟ್ಕೊಂಡಿದ್ದೆ. ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯಿ ಫುಲ್ ತುರಿದಿಟ್ಕೊಂಡಿದ್ದೀನಿ ನಾನು. ಒಂದು ಇಡೀ ತೆಂಗಿನಕಾಯಿನ ತುರಿದ್ಬಿಟ್ಟು ಹಾಕೊಳ್ಳೋಣ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು 3-4 ನಿಮಿಷ ಫ್ರೈ ಮಾಡಿ ಆದಮೇಲೆ ಇದರಲ್ಲಿ ನಾನು 3/4 ಕಪ್ನಷ್ಟು ನಾನು ಬೆಲ್ಲವನ್ನು ಹಾಕೊಂಡಿದ್ದೀನಿ. 2 ಕಪ್ ಕಾಯಿ ತುರಿಗೆ 3/4 ಕಪ್ ಬೆಲ್ಲ ಬೇಕು. ಬೆಲ್ಲ ಹಾಕೊಳ್ಳುವಾಗ ನೀವು ಸ್ವಲ್ಪ ಜಜ್ಜಿನೇ ಹಾಕೊಳ್ಳಿ, ಇಲ್ಲಾಂದರೆ ತುಂಬ ಹೊತ್ತು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈಗ ಬೆಲ್ಲ ಪೂರ್ತಿಯಾಗಿ ಕರಗಿದ ಮೇಲೆ ನಾನು ಇದರಲ್ಲೇ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದು ಹಾಕಿದ ನಂತರ ಕೂಡ ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಇದು ಮೋದಕ ಬೇಗ ಕೆಡೋದೇ ಇಲ್ಲ, ತುಂಬ ದಿನ ತನಕ ಫ್ರೆಶ್ ಆಗಿನೇ ಇರುತ್ತೆ. ಈಗ ಸ್ಟಫಿಂಗ್ ತಯಾರಾಗಿದೆ. ಈಗ ಮೋದಕ ಮಾಡ್ಕೊಳ್ಳೋದಕ್ಕೆ ಹಿಟ್ಟನ್ನ ಹತ್ಕೊಳ್ಬೇಕಲ್ವಾ, ಹಾಗಾಗಿ 1.5 ಕಪ್ನಷ್ಟು ನಾನು ಗೋಧಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ನಿಮಗೆ ಮೈದಾ ಹಿಟ್ಟು ಬೇಕಂದರೆ ಮೈದಾ ಹಿಟ್ಟೆ ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಬಿಸಿ ಎಣ್ಣೆನ ಹಾಕೊಳ್ತಿದ್ದೀನಿ. ಎಣ್ಣೆನ ಕಾಯಿಸ್ಬಿಟ್ಟು ಹಾಕೊಂಡಿದ್ದೀನಿ. ಚಿಟಿಕೆಯಷ್ಟು ಉಪ್ಪು ಹಾಕೊಳ್ಳೋಣ. ಈಗ ನಾವು ಹಿಟ್ಟನ್ನು ನಾದ್ಕೊಳ್ಬೇಕು. ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಳ್ತಾ ಸ್ವಲ್ಪ ಗಟ್ಟಿಯಾಗಿರೋ ಹಿಟ್ಟನ್ನು ನಾವು ನಾದ್ಕೊಳ್ಬೇಕಾಗುತ್ತೆ. ಹಿಟ್ಟು ತೆಳುವಾದರೆ ಮೋದಕ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ನೋಡಿ ಈ ರೀತಿಯಾಗಿ ಗಟ್ಟಿಯಾದಂಥ ಹಿಟ್ಟನ್ನು ನಾವು ನಾದ್ಕೊಳ್ಳೋಣ. ಹಿಟ್ಟನ್ನು ನಾದಿ ಆದಮೇಲೆ ನಾವು ಇದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ಹಾಗೆ ಸ್ವಲ್ಪ ನೆನೆಯೋದಕ್ಕೆ ಬಿಡಬೇಕು. ಹಾಗಾಗಿ ನಾನು ಒಂದು ತಟ್ಟೆಯನ್ನು ಮುಚ್ಚಿಬಿಟ್ಟು ಒಂದು 15 ನಿಮಿಷಗಳ ಕಾಲ ಹಾಗೆ ತೆಗೆದಿಟ್ಬಿಡ್ತೀನಿ. 15 ನಿಮಿಷಗಳ ಕಾಲ ಆದ ನಂತರ ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ನಾವು ಇದನ್ನು ಮತ್ತೆ ಇನ್ನೊಮ್ಮೆ ಚೆನ್ನಾಗಿ 1-2 ನಿಮಿಷಗಳ ಕಾಲ ಹಾಗೆಯೇ ನಾದ್ಕೊಳ್ಬೇಕಾಗುತ್ತೆ. ಚಪಾತಿ ಲಟ್ಸೋ ಮಣೆ ಮೇಲೆ ಚೆನ್ನಾಗಿ ನಾದ್ಕೊಂಬಿಡಿ. 1-2 ನಿಮಿಷ ನಾದ್ಕೊಂಡ್ರೆ ಸಾಕು. 2 ನಿಮಿಷ ನಾದ್ಕೊಂಡಾದ್ಮೇಲೆ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಮೋದಕ ಮಾಡೋದಕ್ಕೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ನ ಉಂಡೆಗಳನ್ನ ಮಾಡಿ ತೆಗೆದಿಟ್ಕೊಂಡ್ರೆ ನಿಮಗೆ ಮೋದಕ ಮಾಡೋದು ಸುಲಭ ಆಗುತ್ತೆ. ಎಷ್ಟು ಬೇಕೋ ಅಷ್ಟು ಉಂಡೆಗಳನ್ನ ಮಾಡಿಟ್ಕೊಳ್ಳಿ. ಈಗ ಮೋದಕವನ್ನು ಸುಂದರವಾಗಿ ಕಾಣುವಂಥ ಮೋದಕವನ್ನು ಹೇಗೆ ಲಟ್ಟಿಸಿ ಹೇಗೆ ಪ್ಲೀಟ್ಸ್ ಎಲ್ಲ ಮಾಡೋದು ಅಂತ ನಾನೀಗ ತೋರಿಸ್ತೀನಿ. ಒಂದು ಉಂಡೆಯನ್ನು ಹಿಟ್ಟಿನಲ್ಲಿ ಅದ್ಬಿಟ್ಟು ಇದನ್ನು ಪೂರಿ ಸೈಜ್ಗೆ ಲಟ್ಟಿಸ್ಕೊಳ್ಳಿ. ತುಂಬ ತೆಳ್ಳಗೂ ಬೇಡ, ತುಂಬ ದಪ್ಪನೂ ಬೇಡ, ಮೀಡಿಯಮ್ ಆಗಿರಲಿ. ನೋಡಿ, ಈ ಸೈಜ್ಗೆ ಲಟ್ಟಿಸ್ಕೊಂಡಾದ್ಮೇಲೆ ಒಂದು ಚಮಚದಷ್ಟು ನಾವು ಮಾಡಿಟ್ಕೊಂಡಿರೋಂತಹ ಈ ಸ್ಟಫಿಂಗ್ ಅಂದರೆ ಹೂರಣವನ್ನು ನಾವು ಹಾಕ್ಕೊಳ್ಳೋಣ. ಒಂದು ಚಮಚದಷ್ಟು ಸಾಕಾಗುತ್ತೆ. ನೋಡಿ, ಎಲ್ಲ ಮಧ್ಯದಲ್ಲಿರಬೇಕು. ನಿಧಾನವಾಗಿ ಒಂದು ಸೈಡಿಂದ ತಗೊಂಡು ಈ ರೀತಿಯಾಗಿ ಪ್ಲೀಟ್ಸ್ ಮಾಡ್ಕೊಳ್ತಾ ಹೋಗಿ. ನೀವು ಸೀರೆ ನೆರಿಗೆ ಹೇಗೆ ಮಾಡ್ತೀರಲ್ಲ ಹಾಗೆ ಮಾಡಿದ್ರೆ ಸಾಕು. ನೋಡಿ, ಒಂದು ಕೈಯಿಂದ ಕೈ ಬಿಡ್ದಲೆ ಇನ್ನೊಂದು ಕೈಯಿಂದ ಪ್ಲೀಟ್ಸ್ ಮಾಡ್ಕೊಳ್ತಾ ಹೋದರೆ ಮೋದಕ ಸುಂದರವಾಗಿ ಕಾಣುವಂಥ ಮೋದಕ ತಯಾರಾಗುತ್ತೆ. ಕೊನೆಯಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಟ್ವಿಸ್ಟ್ ಮಾಡಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ಎಲ್ಲಿಂದನೂ ಆಚೆ ಬರಲ್ಲ ಸ್ಟಫಿಂಗ್ ನೀವು ಎಣ್ಣೆಯಲ್ಲಿ ಕರೆದಾಗ. ನಾನು ಇದೇ ರೀತಿ ನಿಮ್ಗೆ ಇನ್ನೊಂದು ಕೂಡ ಮಾಡಿ ತೋರಿಸ್ತೀನಿ, ಇನ್ನೊಮ್ಮೆ ನೋಡ್ಕೊಳ್ಳಿ. ಒಂದು ಚಮಚದಷ್ಟು ಸ್ಟಫಿಂಗ್ ಹಾಕೊಳ್ಳೋಣ. ಅದಾದಮೇಲೆ ಒಂದು ಸೈಡಿಂದ ತಗೊಂಡು ಈ ರೀತಿಯಾಗಿ ಒಂದ್ರ ಪಕ್ಕ ಒಂದ್ರ ಪಕ್ಕ ಪ್ಲೇಟ್ಸ್ ಮಾಡ್ಕೊಳ್ತಾ ಹೋದರೆ ಆಗೋಯ್ತು. ಎಷ್ಟು ಸುಲಭ ಅಲ್ವಾ? ನೀವು ಕೂಡ ಗಣೇಶ ಹಬ್ಬದಲ್ಲಿ ಇದೇ ಥರ ಮೋದಕ ಸುಂದರವಾಗಿ ಕಾಣುವಂಥ ಮೋದಕಗಳನ್ನ ಮಾಡ್ಕೊಳ್ಬೋದು. ಮನೆಯಲ್ಲಿರೋರೆಲ್ಲ ಆಶ್ಚರ್ಯ ಆಗ್ಬಿಡ್ತಾರೆ, ಹೇಗೆ ಕಲಿತೆ ಒಂದೇ ದಿನದಲ್ಲಿ ಅಂತ. ಈಗ ಇದೇ ರೀತಿಯಾಗಿ ನಾನು ಎಲ್ಲ ಮೋದಕಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಮೋದಕ ಮಾಡುವಾಗ 21 ಮೋದಕ ಮಾಡಿದ್ರೆ ಶ್ರೇಷ್ಠ ಅಂತಾರೆ. ಹಾಗಾಗಿ ನೀವು ಕೂಡ ಗಣಪತಿ ಹಬ್ಬಕ್ಕೆ 21 ಮೋದಕಗಳನ್ನೇ ಮಾಡಿ. ಸ್ವಲ್ಪ ಚಿಕ್ಕ ಸೈಜ್ದಲ್ಲಿ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಚೆನ್ನಾಗಿ ಕಾದ್ಮೇಲೆ ಒಂದ್ರ ಪಕ್ಕ ಒಂದು ಮೋದಕಗಳನ್ನ ನಾನು ಹಾಕೊಳ್ತಾ ಹೋಗ್ತಿದ್ದೀನಿ. ನಿಮ್ಮ ಕಡಾಯಿ ಯಾವ ಸೈಜ್ ಇದೆ ನೋಡ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಎಷ್ಟು ಹಿಡಿಯುತ್ತೋ ಅಷ್ಟು ಮೋದಕಗಳನ್ನ ಹಾಕೊಳ್ಳಿ. ನಾನು ಕೂಡ ಒಂದು 6ರಿಂದ 7 ಮೋದಕಗಳನ್ನ ಒಂದು ಟ್ರಿಪ್ನಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಇದನ್ನ 1 ನಿಮಿಷ ಆದಮೇಲೆ ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಳೋಣ. ಎರಡೂ ಸೈಡ್ಗೂ ಕೂಡ ಒಳ್ಳೆ ಗೋಲ್ಡನ್ ಕಲರ್ ಬರಬೇಕು ನೋಡಿ, ಆ ಥರ ಫ್ರೈ ಮಾಡಬೇಕು. ಗ್ಯಾಸ್ ಫ್ಲೇಮ್ನ ಫ್ರೈ ಮಾಡುವಾಗ ಮಧ್ಯಮ ಉರಿಯಲ್ಲೇ ಇಟ್ಕೊಂಡಿರಿ. ನೋಡಿ, ಈ ರೀತಿ ಒಳ್ಳೆ ಗೋಲ್ಡನ್ ಕಲರ್ ಬಂದ ತಕ್ಷಣ ನಾವು ಎಣ್ಣೆಯಿಂದ ತೆಗಿಬೋದು. ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಾಗಿರುತ್ತೆ.
ಈಗ ಆಲ್ಮೋಸ್ಟ್ ಮೋದಕ ಚೆನ್ನಾಗಿ ಫ್ರೈ ಆಗಿದೆ. ನಾನು ಎಣ್ಣೆಯಿಂದ ತೆಗಿತಾ ಇದ್ದೀನಿ. ಒಂದು 30 ಸೆಕೆಂಡ್ಗಳ ಕಾಲ ಚೆನ್ನಾಗಿ ಬಸೀರಿ. ಅದಾದಮೇಲೆ ಟಿಶ್ಯೂ ಪೇಪರ್ ಹಾಕಿರುವಂಥ ಒಂದು ಬೌಲ್ಗೆ ಎಲ್ಲ ಮೋದಕಗಳನ್ನ ಹಾಕೊಳ್ತಾ ಹೋಗಿ. ಇದೇ ರೀತಿಯಲ್ಲಿ ನಾನು ಉಳಿದಿರುವಂಥ ಮೋದಕಗಳನ್ನ ಕೂಡ ನಾನು ಸೆಕೆಂಡ್ ಟ್ರಿಪ್, ಥರ್ಡ್ ಟ್ರಿಪ್ನಲ್ಲಿ ನಾನು ಪೂರ್ತಿಯಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಫ್ರೈ ಮಾಡೋದಂತೂ ತುಂಬಾ ಈಸಿ. ಮಧ್ಯಮ ಉರಿಯಲ್ಲಿ ಗ್ಯಾಸ್ ಫ್ಲೇಮ್ನ ಇಟ್ಕೊಂಡು ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಎರಡೂ ಸೈಡ್ಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಗೋಯ್ತು. ಈಗ ಸೆಕೆಂಡ್ ಟ್ರಿಪ್ ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮೋದಕ ಅಂತೂ ತಯಾರಾಗಿದೆ. ತುಂಬಾ ಕ್ರಿಸ್ಪಿಯಾಗಿದೆ, ರುಚಿ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಮನೆಯಲ್ಲಿ ಎಲ್ಲರಿಗೂ ನಾನು ಮಾಡುವಂಥ ಮೋದಕ ತುಂಬಾ ಇಷ್ಟ ಆಗುತ್ತೆ. ಒಳಗೆ ಸ್ಟಫಿಂಗ್ಗೆ ಹಾಕುವಂಥ ಡ್ರೈ ಫ್ರೂಟ್ಸ್ನ ನಿಮಗೆ ಯಾವುದು ಬೇಕೋ ಅದನ್ನು ನೀವು ಎಕ್ಸ್ಚೇಂಜ್ ಮಾಡ್ಕೊಳ್ಬೋದು ಅಥವಾ ಇನ್ನೂ ಹೆಚ್ಚು ಆ್ಯಡ್ ಮಾಡ್ಕೊಳ್ಬೋದು. ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ರುಚಿ ಅಂತೂ ಅದ್ಭುತವಾಗಿತ್ತು. ಕೇವಲ ಗಣೇಶನಿಗೆ ಅಷ್ಟೇ ಪ್ರಿಯ ಆಗಲ್ಲ, ಇದು ನಿಮಗೂ ಕೂಡ ಪ್ರಿಯ ಆಗುತ್ತೆ. ನೀವು ಕೂಡ ಈ ಸಲ ಗೌರಿ ಗಣೇಶ ಹಬ್ಬದಲ್ಲಿ ಈ ಮೋದಕವನ್ನು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ಮೇಲೆ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಅಂತ. ಇವತ್ತಿನ ಎರಡನೆಯ ಮೋದಕ ಯಾವುದಂದ್ರೆ ಅಕ್ಕಿ ಹಿಟ್ಟಿನಲ್ಲಿ ಮಾಡಿರೋ ಆವಿ ಮೋದಕ. ಯಾರಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿರೋ ಮೋದಕ ಇಷ್ಟ ಆಗಲ್ವೋ ಅವ್ರು ಇದನ್ನ ಮಾಡ್ಕೋಬೋದು. ಹಬೆಯಲ್ಲಿ ಬೇಯಿಸುವಂಥ ಈ ಮೋದಕವನ್ನ ಹೇಗೆ ಸುಲಭವಾಗಿ ತಯಾರಿಸೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಎಲ್ಲದಕ್ಕಿಂತ ಮುಂಚೆ ನಾನು ಒಂದು ಕಡಾಯಿಯನ್ನು ತಗೊಂಡಿದ್ದೀನಿ. ಈ ಕಡಾಯಲ್ಲಿ ಹುರ್ಗಡ್ಲೆಯನ್ನು ಹಾಕೊಳ್ತಾ ಇದ್ದೀನಿ 3 ಚಮಚದಷ್ಟು. ಹಾಗೆ ಗಸಗಸೆ 2 ಚಮಚ, ಹಾಗೆ ಬಿಳಿ ಎಳ್ಳು ಕೂಡ ನಾನು 2 ಚಮಚದಷ್ಟು ತಗೊಂಡಿದ್ದೀನಿ. ಒಂದು 3-4 ಏಲಕ್ಕಿಯನ್ನು ಹಾಕೊಳ್ಳೋಣ. ಎಲ್ಲವನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಲೈಟಾಗಿ ಗೋಲ್ಡನ್ ಕಲರ್ ಆಗಬೇಕು ನೋಡಿ. ನಿಧಾನವಾಗಿ ಎಳ್ಳು ಸಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಆಗ ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ ಅರ್ಥ. ಗ್ಯಾಸ್ ಫ್ಲೇಮ್ನ ಸಣ್ಣ ಉರಿಯಲ್ಲಿ ಇಟ್ಕೊಂಡೆ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡಿದ ನಂತರ ಅದು ತಣ್ಣಗಾದ್ಮೇಲೆ ಈ ರೀತಿಯಾಗಿ ತರತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿ ತೆಗೆದಿಟ್ಕೊಳ್ಳೋಣ. ಅದೇ ಕಡಾಯಿಗೆ ನಾನೀಗ 2 ಚಮಚದಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪವನ್ನು ಮೊದಲು ಕರಗಿಸ್ಕೊಳ್ಬೇಕು. ತುಪ್ಪ ಕರಗಿದ ನಂತರ ನಾನಿದರಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಮೊದಲು ಗೋಡಂಬಿಯನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. 2ರಿಂದ 3 ಚಮಚದಷ್ಟು ಹಾಕೊಳ್ಳಿ. ಇದು ಹಾಕೊಂಡಿಲ್ಲ ಅಂದ್ರೂ ಕೂಡ ನಡೆಯುತ್ತೆ, ಆದರೆ ಹಾಕೊಂಡ್ರೆ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನು ದ್ರಾಕ್ಷಿ ಗೋಡಂಬಿ ಕೂಡ ಫ್ರೈ ಮಾಡಿ ಹಾಕೊಳ್ತೀನಿ. ಈ ದ್ರಾಕ್ಷಿ ಕೂಡ ಉಬ್ಬಿ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಒಂದು ಪ್ಲೇಟ್ನಲ್ಲಿ ಹಾಕಿ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಕೊನೆಯಲ್ಲಿ ಹಾಕೊಳ್ತೀನಿ. ಈಗ ಇದೇ ಕಡಾಯಿಗೆ ಮತ್ತೊಂದು ಚಮಚ ತುಪ್ಪ ಹಾಕಿ 1 ಕಪ್ನಷ್ಟು, ಅಂದರೆ ಒಂದು ಮೀಡಿಯಮ್ ಸೈಜಷ್ಟು ತೆಂಗಿನಕಾಯಿನ ನಾನು ತುರಿದಿಟ್ಕೊಂಡಿದ್ದೀನಿ. ಈ ತೆಂಗಿನಕಾಯಿ ತುರಿಯನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ತುಪ್ಪದಲ್ಲಿ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಲೈಟಾಗಿ ಕಲರ್ ಚೇಂಜ್ ಆಗುತ್ತಲ್ಲ, ಆಗ ನಾವು ಇದರಲ್ಲಿ ಬೆಲ್ಲವನ್ನು ಸೇರಿಸಬೇಕು. 1 ಕಪ್ ತೆಂಗಿನಕಾಯಿ ತುರಿ ತೊಗೊಂಡಿರೋದ್ರಿಂದ ಅರ್ಧ ಕಪ್ನಷ್ಟು ಬೆಲ್ಲ ಸಾಕಾಗುತ್ತೆ. ಬೆಲ್ಲವನ್ನು ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಹಾಕೊಳ್ಳಿ, ಆಗ ಬೇಗನೆ ಆಗ್ಬಿಡುತ್ತೆ. ಬೆಲ್ಲ ಚೆನ್ನಾಗಿ ತೆಂಗಿನಕಾಯಿ ತುರಿ ಜೊತೆ ಮಿಕ್ಸ್ ಆಗ್ಬೇಕು ನೋಡಿ ಈ ಥರ. ಈ ಥರ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದ ನಂತರ ನಾವು ಮಾಡಿಟ್ಕೊಂಡಿರೋಂಥ ಹುರ್ಗಡ್ಲೆ, ಗಸಗಸೆ, ಎಳ್ಳು ಮತ್ತು ಏಲಕ್ಕಿ ಹಾಕಿ ಮಾಡ್ಕೊಂಡಿದ್ವಲ್ಲ ಆ ಪುಡಿಯನ್ನು ಹಾಕೊಳ್ತಿದ್ದೀನಿ. ಜೊತೆಗೆ ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದಲ್ಲ ಅದನ್ನು ಕೂಡ ಹಾಕೊಂಡಿದ್ದೀನಿ. ಎಲ್ಲವನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೋದಕದಲ್ಲಿ ಹಾಕುವಂಥ ಹೂರಣ ತಯಾರಾಗಿದೆ ನೋಡಿ, ಎಷ್ಟು ಉದುರುದುರಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ.
ಮೋದಕದ ಹೂರಣವನ್ನು ತಯಾರಿಸಿದ ಮೇಲೆ ಮೋದಕದ ಹಿಟ್ಟು ಕೂಡ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಒಂದು ಚಿಕ್ಕ ಕಡಾಯಿಗೆ ನಾನು 2 ಕಪ್ನಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಕಪ್ಪಿನ ಅಳತೆಯಲ್ಲೇ, ಇದೇ ಕಪ್ಪಿನ ಅಳತೆಯಲ್ಲೇ ಅಕ್ಕಿ ಹಿಟ್ಟು ಕೂಡ ನಾನು ಹಾಕೊಳ್ಳೋದು. 2 ಕಪ್ ನೀರು ಹಾಕಿದ್ಮೇಲೆ ಇದಕ್ಕೆ 1/4 ಚಮಚ ಉಪ್ಪು ಮತ್ತು 1 ಚಮಚದಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಅಕ್ಕಿ ಹಿಟ್ಟು ಹಾಕೊಂಡ್ಮೇಲೆ ಯಾವುದೇ ರೀತಿ ಗಂಟಾಗೋದಿಲ್ಲ. ಈಗ 2 ಕಪ್ ನೀರಿಗೆ ಅದೇ ಕಪ್ಪಿನ ಅಳತೆಯಿಂದ 1 ಕಪ್ನಷ್ಟು ಅಕ್ಕಿ ಹಿಟ್ಟು ಮತ್ತು ಕಡುಬು ಅಥವಾ ಮೋದಕ ಯಾವುದೇ ಕಾರಣಕ್ಕೂ ಒಡಿಬಾರ್ದು ಅಂತ 1 ಚಮಚದಷ್ಟು ಮೈದಾ ಹಿಟ್ಟು ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ತಿರುಗಬೇಕು. ನೋಡಿ, ಈ ಥರ ನೀವು ಲಟ್ಟಣಿಗೆನೋ ಅಥವಾ ಮುದ್ದೆ ಕೋಲೋ ಯಾವುದಾದ್ರೂ ತೊಗೊಂಡು ಚೆನ್ನಾಗಿ ತಿರುವಿ. ನೀವು ಯಾವ ರೀತಿಯಾಗಿ ಮುದ್ದೆ ಮಾಡುವಾಗ ತಿರುವುತ್ತೀರಲ್ಲ ಅದೇ ರೀತಿಯಾಗಿ ತಿರುಗಬೇಕು. ನೋಡಿ, ಒಂದು ಸ್ವಲ್ಪನೂ ಗಂಟಾಗಿಲ್ಲ. ಈಗ ಒಂದು 2 ನಿಮಿಷಗಳ ಕಾಲ ಲಿಡ್ ಕ್ಲೋಸ್ ಮಾಡಿ ದಮಿಸ್ಕೊಳ್ಳೋಣ. ಅದಾದಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಅಗಲವಾಗಿರೋ ಪರಾತ್ ಅಥವಾ ತಟ್ಟೆಯಲ್ಲಿ ಹಾಕೊಂಡು ನಾವು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಕೈಗೆ ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಬೇಕಂದ್ರೆ ಮೇಲೆ ಸ್ವಲ್ಪ ನೀರು ಕೂಡ ಚಿಮ್ಕಿಸ್ಕೋಬೋದು, ಸ್ವಲ್ಪ ಗಟ್ಟಿಯಾಗಿತ್ತು ಅನ್ಸಿದ್ರೆ. ನೋಡಿ, ಈ ಥರ ಸಾಫ್ಟಾಗಿ ಹಿಟ್ಟನ್ನು ತಯಾರಿಸ್ಕೊಳ್ಬೇಕು. ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳಿ. ಮೋದಕಕ್ಕೆ ಎಷ್ಟು ಪ್ರಮಾಣದಷ್ಟು ಹಿಟ್ಟು ಬೇಕಾಗುತ್ತೋ ಅಷ್ಟು ಹಿಟ್ಟನ್ನು ನೀವು ಈ ಥರ ಉಂಡೆ ಮಾಡಿ ಇಟ್ಕೊಳ್ಳಿ, ಆಗ ಸುಲಭ ಆಗುತ್ತೆ. ನಾನು ಕೂಡ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೋದಕ ಮಾಡೋದಕ್ಕೆ ಮೋದಕ ಮಾಡುವಂಥ ಈ ಅಚ್ಚು ಬೇಕಾಗುತ್ತೆ, ಅಂದರೆ ಮೋದಕ ಮೇಕರ್. ಇದು ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಸಿಕ್ಕತ್ತೆ. ಇದನ್ನು ನೋಡಿ, ಈ ಥರ ಹಿಟ್ಟನ್ನು ತಗೊಂಡು ಇದರೊಳಗಡೆ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಆಗ ಮೋದಕ ಯಾವ ಶೇಪಿಗಿರುತ್ತೋ ಅದೇ ಶೇಪ್ನಲ್ಲೇ ಮೋದಕದ ಹಿಟ್ಟು ಕೂಡ ಒಳಗಡೆ ಒಳ್ಳೆ ಶೇಪಲ್ಲಿ ಫಾರ್ಮ್ ಆಗುತ್ತೆ. ಅದಾದಮೇಲೆ ನಾವು ಮಾಡಿಟ್ಕೊಂಡಿರೋಂಥ ಹೂರಣವನ್ನು ಹಾಕೊಳ್ಳೋಣ. ಚಮಚದಿಂದನಾದರೂ ಹಾಕೊಳ್ಳಿ ಅಥವಾ ಕೈನಿಂದ ಬೇಕಾದರೂ ಹಾಕೊಳ್ಬೋದು. ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಹಾಕಿದ್ರೆ ಹೂರಣ ಜಾಸ್ತಿ ಇರುತ್ತೆ, ರುಚಿ ಕೂಡ ಚೆನ್ನಾಗಾಗುತ್ತೆ. ಕೆಳಗಡೆ ಕೂಡ ನೋಡಿ, ನಾನು ತೋರಿಸಿದ ರೀತಿಯಲ್ಲೇ ಹಿಟ್ಟಿನಿಂದ ಪ್ಯಾಕ್ ಮಾಡ್ಕೊಂಬಿಡಿ. ಅದಾದಮೇಲೆ ಮೋದಕ ಮೇಕರ್ನ ಈ ಥರ ಓಪನ್ ಮಾಡಿಬಿಟ್ರೆ ತುಂಬಾ ಸುಂದರವಾಗಿರುವಂಥ ಚಿಕ್ಕ ಚಿಕ್ಕ ಮೋದಕಗಳು ತಯಾರಾಗ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿ, ನಾನು ಇನ್ನೊಂದ್ಸಲ ತೋರಿಸ್ತೀನಿ. ಮೊದಲು ಮೋದಕಕ್ಕೆ ಒಂಚೂರು ತುಪ್ಪ ಹಚ್ಕೊಳ್ಬೇಕು. ಅದಾದಮೇಲೆ ಹಿಟ್ಟನ್ನು ತಗೊಂಡು ಈ ಥರ ಎಲ್ಲ ಸೈಡ್ಗೂ ಕೂಡ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆಗ ಒಳ್ಳೆ ಶೇಪ್ ಫಾರ್ಮ್ ಆಗುತ್ತೆ. ಆಮೇಲೆ ಹೂರಣವನ್ನು ಈ ರೀತಿಯಾಗಿ ಸ್ಪೂನಿಂದನೋ ಅಥವಾ ಕೈನಿಂದನೋ ಹಾಕಿ ಕೆಳಗಡೆ ಪ್ಯಾಕ್ ಮಾಡಿಬಿಟ್ರೆ ಆಗೋಯ್ತು, ಮೋದಕ ತಯಾರಾಗ್ಬಿಡುತ್ತೆ ಒಳ್ಳೆ ಶೇಪಲ್ಲಿ. ಇನ್ನು ಇದನ್ನು ಬೇಯಿಸಬೇಕು. ಬೇಯಿಸೋದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತಲೂ ಕೂಡ ತೋರಿಸ್ತೀನಿ. ನೋಡಿ, ಎಂಥ ಸುಂದರವಾದ ಮೋದಕಗಳು ತಯಾರಾಗಿದೆ ಅಂತ. ನಾನು 21 ಮೋದಕಗಳನ್ನ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಗಣೇಶನಿಗೆ 21 ಮೋದಕ ಶ್ರೇಷ್ಠ. ಹಾಗಾಗಿ ಮೇಲೆ ಈ ಥರ ಕೇಸರಿ ದಳ ಇದ್ದರೆ ಒಂದೊಂದು ಕೇಸರಿ ದಳ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಿಕ್ಕೆ. ಇದು ಇದ್ರೆ ಹಾಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಕೇಸರಿ ದಳ ಹಾಕಿದ್ಮೇಲೆ ಮೇಲೆ ಒಂದೊಂದು ಹನಿ ತುಪ್ಪ ಹಾಕೊಳ್ಳಿ. ಆಗ ಅದ್ರದ್ದು ಕೇಸರಿ ಬಣ್ಣ ಬಿಟ್ಕೊಳ್ಳುತ್ತಲ್ಲ ಸ್ಟೀಮ್ ಆಗುವಾಗ, ಅಂದ್ರೆ ಹಬೆಯಲ್ಲಿ ಬೇಯಿಸ್ಕೊಳ್ಳುವಾಗ ಆ ತುಪ್ಪ ಕರಗಿ ಕೇಸರಿ ಬಣ್ಣದ ಮೇಲೆ ಬಿದ್ದಾಗ ಒಳ್ಳೆ ಕಲರ್ ಬರುತ್ತೆ. ಹಾಗಾಗಿ ನಾನು ಆ ಥರ ಮಾಡ್ಕೊಳ್ತಿದ್ದೀನಿ. ನೀವು ಕೂಡ ಇಡ್ಲಿ ಪಾತ್ರೆಯನ್ನು ತಗೊಳ್ಳಿ. ಇಡ್ಲಿ ಪಾತ್ರೆಯಲ್ಲಿ ಈ ಥರ ಕಡುಬಿನ ಪ್ಲೇಟನ್ನು ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನದ ಎಲೆನೋ ಅಥವಾ ಬಾಳೆ ಎಲೆನೋ ಹಾಕಿ ನೀವು ಮೋದಕಗಳನ್ನ ಹಬೆಯಲ್ಲಿ ಬೇಯಿಸ್ಕೊಳ್ಬೋದು. ಅರಿಶಿನದ ಎಲೆ ಹಾಕೊಂಡ್ರೆ ಒಳ್ಳೆ ಸುವಾಸನೆ ಬರುತ್ತೆ. ನಿಮಗೆ ಸಿಕ್ಕರೆ ಅರಿಶಿನದ ಎಲೆ ತಗೊಳ್ಳಿ, ಇಲ್ಲಾಂದ್ರೆ ಬಾಳೆ ಎಲೆ ಮೇಲೆ ನೀವು ಬೇಯಿಸ್ಕೊಳ್ಬೋದು.
ಎಲ್ಲ ಮೋದಕಗಳನ್ನ ಇಟ್ಕೊಂಡಿದ್ದೀನಿ, 21 ಮೋದಕಗಳನ್ನು. ಇದನ್ನು ನಾವು 10 ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. 10 ನಿಮಿಷ ಆದ ನಂತರ ತುಂಬಾ ರುಚಿಯಾದಂಥ ಮೋದಕ ತಯಾರಾಗಿದೆ. ಈಗ ಎಲ್ಲ ಮೋದಕವನ್ನು ನಾನು ಅರಿಶಿನದ ಎಲೆ ಮೇಲೆ ಜೋಡಿಸ್ಕೊಂಡಿದ್ದೀನಿ. ಒಳಗಡೆ ಸ್ಟಫಿಂಗ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ತುಪ್ಪ ಹಚ್ಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಖಂಡಿತವಾಗ್ಲೂ ಗಣೇಶನಿಗೆ ಅಷ್ಟೇ ಅಲ್ಲ, ನಿಮ್ಮ ಮನೇಲಿರೋ ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ. ಹಾಗೆಯೇ ನೀವು ಮೊದಲನೇ ಸಲ ಟ್ರೈ ಮಾಡ್ತಿರೋರಾದರೂ ಕೂಡ 100% ಪರ್ಫೆಕ್ಟಾಗಿ ಮಾಡ್ಕೊಳ್ತೀರಾ, ಫೇಲ್ ಆಗೋ ಚಾನ್ಸೇ ಇಲ್ಲ. ಈ ಸಲ ಗಣೇಶ ಚತುರ್ಥಿಗೆ ಗಣೇಶನಿಗೆ ಪ್ರಿಯವಾದಂತಹ ಈ ಮೋದಕವನ್ನು ನೀವು ಕೂಡ ಮಾಡಿ ಹಬ್ಬದ ದಿನ ಆನಂದ ಪಡಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಗಣೇಶ ಚತುರ್ಥಿಯ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು.